ಹಲೋ ಗಾಯ್ಸ್, ಎಲ್ರಿಗೂ ನನ್ನ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ಸ್ವಲ್ಪ ವಿಡಿಯೋಸ್ನ ತಗೊಂಡು ಬಂದಿದ್ದೀನಿ ಮೀಮ್ ರಿವ್ಯೂ ಮಾಡ್ಬೇಕಂತ. ವಿಡಿಯೋ ತುಂಬ ಅಂದರೆ ತುಂಬ ಮಜಾ ಇರುತ್ತೆ, ಯಾರು ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ವಿಡಿಯೋ ಎಂಡ್ವರೆಗೂ ನೋಡ್ರಿ ಅಂತ ಹೇಳ್ತಾ, ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಒತ್ತಿರಿ, ಲೈಕ್ ಕಮೆಂಟ್ ಶೇರ್ ಮಾಡಿರಿ ಅಂತ ಹೇಳ್ತಾ ಮತ್ತೆ ಯಾಕೆ ತಡ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ಹೌದು, ನಾನು ಪಾಪಿ, ಕಚಡ ನನ್ ಮಗ, ವರ್ಷ ನನ್ ಮಗ. ಬೇರೆಯವ್ರು ಹೇಳ್ಕೊಳ್ಳ ಹೇಳ್ಕೊಂತೀರ, ಅಷ್ಟೇ ವ್ಯತ್ಯಾಸ.
Okay, let's move on to the first video.
ಬರ್ರ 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 ಬರ್ರ.
ಮ್ಯಾಚ್ ನೋಡ್ರ ನೀವು?
ಸರ್ ನೋಡಿದೆ, ಆರ್ ಸಿ ಬಿ ಸೋತೋಯ್ತು, ನಂಗೆ ತುಂಬಾ ನೋವಾಗೋಯ್ತು ಸರ್.
ಓ ಓ
ಗೆಲ್ತಾರ ಬಿಡೋಣ, ಒಂದ್ ಮ್ಯಾಚ್ ಹೋದ್ರೇನು ಕಪ್ಪದಲ್ವಾ?
ಆದ್ರೂ ಮನಸ್ಸಿಗೆ ತುಂಬಾ ನೋವು. ಬಂದು ನೋಡ್ತಾ ಇದ್ದೆ, ಬಾಡಿಗೆನೂ ಹೊಡೆದಿಲ್ಲ ಕಣ್ಣಲ್ಲಿ ನೀರು.
ಚಿಕ್ಕವರಿಂದ ಹಿಡಿದು ದೊಡ್ಡವರವರೆಗೂ ಎಲ್ಲರೂ ಫ್ಯಾನ್ಸ್ ಆರ್ ಸಿ ಬಿಗೆ. ಓ
ಆಯ್ತಾ? ಏನೇ ಆಗ್ಲಿ ಕಪ್ ನಮ್ದೆ, ಓಕೆನಾ?
ಅಷ್ಟೇ, ಸೋಲ್ಲಿಗೆಲ್ಲಿ ಕಪ್ ನಮ್ದೆ.
ಏನಾದ್ರು ನಮ್ಮ ಎಲ್ಲ ಬೇಡ, ಆರ್ ಸಿ ಬಿ ಗೆಲ್ಬೇಕಾಯ್ತು ಆಯ್ತಾ?
ಇವ್ ಅಳ ಕುಂತವ್ರು ಇವರು.
ಸೋತು ಮನಸ್ಸಿಗೆ ನೋವಾಯ್ತು.
ನೋಡ್ರಿ, R C B for life ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಇದೆ ನೋಡ್ರಿ. ಒಂದು ಮ್ಯಾಚ್ ಸೋತಿದ್ದಕ್ಕೆ ಅವ್ರ ಕಣ್ಣಲ್ಲಿ ನೀರೇ ಬಂತು.
ಒಪ್ತೆ ಕಡೆ ಒಪ್ತೆ.
ಓಕೆ,
ಗಡ್ಡ ಬಿಡ್ಬೇಕು ಅಂತ ಏನಾದ್ರು?
ಇಲ್ಲ ಗುರುಗಳೇ, ನಾ ಸಿಂಗಲ್. ನಾನು ಒಂದ್ ನಿಜ ಹೇಳ್ತೀನಿ, ನಾನು ನನ್ನ friends R C B cup ಗೆಲ್ಲ ತನಕನು ನಾ ಯಾವ ಹುಡುಗಿನ ಲವ್ನು ಮಾಡಲ್ಲ.
ಹ್ಮ್
ಆರ್ ಸಿ ಬಿ ಕಪ್ ಗೆಲ್ಲ ತನಕ ನಾವು ಮದ್ವೆನೂ ಆಗಲ್ಲ.
<laughs> ಬೆಂಕಿ. ಹಾ, ಓ ಬೈ,
एकदम इन्होंने वक्त बदल दिया, जज्बात बदल दिए, जिंदगी बदल दी।
ಯಾರ್ ಗುರು ಇವನು? ನಾನು ಇವ್ನು ಹೊಡೆದಿದ್ದು ಫಸ್ಟ್ ಡೈಲಾಗ್ ಕೇಳಿ ಫಿದಾಗಿ ಕಾಂಪ್ಲಿಮೆಂಟ್ಸ್ ಕೊಡೋಣ ಅಂತ ಹೋದ್ರೆ ಅಷ್ಟೊತ್ತಿಗೆ ಬಟ್ಟೆನೇ ಬದಲಾಯಿಸ್ಬಿಟ್ಟವನಲ್ಲ ಗುರು.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಓ, ಇನ್ನೊಂದು ಅಬ್ಸರ್ವ್ ಮಾಡಿದ್ರ, ಅಕ್ಕ ಇದ್ದಾಳೆ ವಿಡಿಯೋದಲ್ಲಿ ನೋಡ್ರಿ, ಅಲ್ಲಿ ಆರ್ ಸಿ ಬಿ ಶರ್ಟ್ ಹಾಕೊಂಡು. ಓಯ್, ಸಿಂಪತಿ ಗಿಟ್ಸ್ಕೊಳಕ್ ಬರ್ತೀಯ, ಹುಷಾರಿದಾರ ಜನ ಇಲ್ಲಿ ಕೇಳಲ್ಲ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಓ ಅದಿತಿ.
ಇವನು ಏನೋ ಹೇಳ್ತಾನಂತೆ, ನನಗ್ ನೀನ್ ಹೇಳೋದ್ ಇಷ್ಟ ಆದ್ರೆ ನಾನ್ ನಿನ್ಗೆ ಗಿಫ್ಟ್ ಕೊಡ್ತೀನಿ ಕಣೋ, ಆಯ್ತಾ?
ಏನ್ ಹೇಳ್ತಾನೆ? ಸೂಪರ್, ಓಕೆ ಹೇಳು ಹೇಳು ಹೇಳು.
ನೀಟಾಗಿ ಹೇಳ್ಬೇಕು. ಆ ರೆಡಿ, ಒನ್ ಟೂ ತ್ರೀ ಗೋ ಹೇಳೋ.
ಮಣ್ ತೆಗೆ ಜೆ ಸಿ ಬಿ, ಕಪ್ ಹೊಡೆಯೋದು ಆರ್ ಸಿ ಬಿ.
ಕ್ರೇಜಿ, ಮಣ್ ತೆಗೆಯೋದು ಜೆ ಸಿ ಬಿ, ಕಪ್ ಹೊಡೆಯೋದು ಆರ್ ಸಿ ಬಿ ಅಂತೆ. ಸೂಪರ್.
ಇವನು ಹಾರ್ಟಿಗೆ ಟಚ್ ಮಾಡ್ಬಿಟ್ಟ.
ನೀ ಬರೀ ಹಾರ್ಟಿಗೆ ನಮಗೆ ಕಿಡ್ನಿ ಲಿವರ್ ಎಲ್ಲ ಕಡೆ ಟಚ್ ಮಾಡ್ಬಿಟ್ಟೆ ಕಣೋ ನೀನು. ಓ, ಸವಿ ಸವಿ ತುಪ್ಪ. ಹ್ಮ್ ಹೇಳು.
ತುಂಬಾ ಜನ ಕೇಳ್ತಾ ಇದ್ರೆ ಅದ್ ಯಾಕೆ ನೀನ್ ಸಿಂಗಲ್ ಆಗಿದ್ಯಾ ಅಂತ.
ಏನಂತ? ಹ್ಮ್
ಸೊ ಒಂದ್ ಮಾತು, ನನ್ ಜೊತೆ ಇರ್ಬೇಕಂದ್ರೆ ಅದಕ್ಕೆಲ್ಲ ಯೋಗ್ಯತೆ ಇರ್ಬೇಕಲ್ವ?
ಯೋಗ್ಯತೆ ಅಲ್ಲ, ನಿನ್ ಜೊತೆಗಿರ್ಬೇಕಂದ್ರೆ ಅವಳು ಜೇನ್ ಬಿಡ್ಸೋಳಾಗಿರ್ಬೇಕು.
Three days later.
Okay,
first time ಯಾರಾದ್ರೂ ಸೆಕ್ಸ್ ಮಾಡ್ಬೇಕಂತ ಇದ್ದೀರಾ, ಯಾವ ಪೊಸಿಷನ್ ಅಲ್ಲಿ ಸೆಕ್ಸ್ ಮಾಡ್ಬೇಕಂತ ಕನ್ಫ್ಯೂಸ್ ಅಲ್ಲಿ ಇದ್ದೀರಾ, ಸೊ ಅಂತವರಿಗೋಸ್ಕರ ಇವತ್ತು ಈ ವಿಡಿಯೋನ ಶೂಟ್ ಮಾಡ್ತಾ ಇದೀನಿ.
ಹಾ, ಕನ್ಫ್ಯೂಷನ್, ಹುಡುಗಿನೇ ಇಲ್ಲ ಫಸ್ಟ್ ಆಫ್ ಆಲ್.
ಅಲ್ಲ, ಹುಡುಗಿ ಸಿಕ್ಮೇಲೆ ಪೊಸಿಷನ್ ಯಾರಮ್ಮ ಯೋಚನೆ ಮಾಡ್ತಾರೆ?
ನನಗೂ ಅದೇ ಡೌಟ್.
ಎಲ್ಲ ವಿದ್ಯೆಗಳಿಗೂ ಗುರುಗಳು ಬೇಕಾದ್ರೆ ಈ ವಿದ್ಯೆಗೆ ಯಾರ್ದು ಅವಶ್ಯಕತೆ ಇಲ್ಲ ಅನ್ಕೊಂತೀನಿ. ಆಮೇಲೆ ಇನ್ನೊಂದು ಮಾಡೋಕ್ ಮುಂಚೆ ಓ ನಾ ಫಸ್ಟ್ ಟೈಮ್ ಮಾಡ್ತಿದ್ದೀನಿ, ಈ ಪೊಸಿಷನ್ ಅಲ್ಲೇ ಮಾಡ್ಬೇಕು, ಇಲ್ಲೇ ಮಾಡ್ಬೇಕು, ಅಲ್ಲೇ ಮಾಡ್ಬೇಕಂತ ಯಾರು ಯೋಚನೆ ಮಾಡಲ್ಲ. ಫಸ್ಟ್ ಕೆಲಸ ಮುಗಿಸೋದ್ರ ಬಗ್ಗೆ ಯೋಚನೆ ಮಾಡ್ತಿರ್ತಾರೆ.
ಅಣ್ಣ, ನಾನೇನ್ ಹೇಳಣ್ಣ, ಒಂದ್ ಸ್ಮಾಲ್ ಮಿಸ್ಟೇಕ್ ಆಗೋಯ್ತು.
ಹ್ಮ್ ಯಾರಿವ್ರು? ಆಂಟಿನಾ, ಅಜ್ಜಿನಾ, ಯಾರಿವ್ರು? ಹ್ಮ್ ಏನಿದು? ಯಪ್ಪ, ಈಗಿದ್ರಲ್ಲಿ ಇವ್ರು ಅವ್ರೇನಾ?
ಅಸಂಭವ್ ಅಸಂಭವ್ ಅಸಂಭವ್.
ಏನ್ ಮಾಡಿದ್ರು ಗುರು ಅಂಥದ್ದು? ಒಳ್ಳೆ ನಲ್ವತ್ತೈದು ಕಾಣ್ತಿದ್ರು ಇವಾಗಿನ, ಈಗ ಆಲ್ರೆಡಿ ಇಪ್ಪತ್ತು ಕಾಣೋ ಥರ ಆಗ್ಬಿಟ್ರು.
ಮಾತೇ ಇಲ್ಲ.
ಅಲ್ಲ, ಅಂಥದ್ದು ಏನೇನು ಹಚ್ಚಿರ್ಬೋದು ಅಂತ ಹಂಗಿದ್ದವ್ರು ಒಂದೇಟಿಗೆ ಹೆಂಗಾಗ್ಬಿಟ್ರಲ್ಲ. ಯಾರಿದು ಹೊಸ ಪ್ರತಿಭೆ? ಯಾಕಣ್ಣ ಹಂಗಿರ್ಚ ಕುಂತಿ? ಏನಾತು? ಹಾ, ಏನಾಗಿರ್ಬೋದು?
என்னடா?
ಓ ಲಿಪ್ಸಿಂಕ್ ಇದು ಕೆ ಜಿ ಎಫ್ ಇಂದು. ಓ ಹೀರೋ ಬುಲೆಟ್ ಬಿದ್ದಿರುತ್ತಾ? ಓಕೆ, ಅವ್ರ ಅಮ್ಮನ ವಾಯ್ಸ್ ಬರುತ್ತಲ್ಲ ಅದು ಇದು. ಓಹೋ, ಏ ನೆಕ್ಸ್ಟ್ ಲೆವೆಲ್ ಅಣ್ಣ ನಿನ್ನ ಆ್ಯಕ್ಟಿಂಗ್. ನೀನೇ ಮಾಡ್ಬೇಕಾಗಿತ್ತು ಹೀರೋ ಆಗಿ. ಹ್ಞೂ ಸ್ಟ್ಯಾಂಡಿಂಗ್ ಅವೇಷನ್.
ಬರೀ ಇಂಥದೆಯಾ?
ಉಗುಳು ಹಚ್ತಿದ್ದಾಳೆ ಎಲ್ಲಿಗೆ? ಓ ಕ್ಯಾಮ್ರಾಕ್ಕೆ. ಓ ಟ್ರಾನ್ಸ್ಫಾರ್ಮೇಶನ್ ಇದು. ಹ್ಞೂ ಹ್ಞೂ ಇಷ್ಟೇನಾ ವಿಡಿಯೋ? ಅಷ್ಟೇ ಅಲ್ಲ, ಮತ್ತು ಲಿಪ್ಸಿಂಕ್ ಮಾಡೋರು ಅದೇನೋ ಉಗುಳು ಹಚ್ಬಿಟ್ಲಿಂಗ. ನಾವೆಷ್ಟು ಕ್ಲೀನಾಗಿ ಯೋಚನೆ ಮಾಡ್ಬೇಕಂದ್ರೆ ನಮ್ಮ ಮೈಂಡ್ ಬೇರೆನೇ ಥಿಂಕ್ ಮಾಡೋದು ಗುರು. ಆದರೂ ಪಾಸಿಟಿವ್ ಆಗಿ ಯೋಚನೆ ಮಾಡ್ತೀನಿ ನಾನು. ಕ್ಯಾಮ್ರಾಕ್ಕೆ ಏನೋ ಹೊಲ್ಸಿರ್ಬೋದು, ಅದಕ್ಕೆ ಉಗುಳಚ್ಚಿ ಕ್ಲೀನ್ ಮಾಡೋಕೆ ಹಿಂಗೆ ಒರೆಸಿರ್ಬೋದು.
ನನ್ನ ಮೇಲೆ ಆಣೆ ಇಟ್ಟೇಳು.
ನಿಮ್ಮನ್ನ ನಿಮ್ಮನ್ನ ಹುಡುಗ ಪಟಾಯಿಸ್ಬೇಕು ಅಂದ್ರೆ ಅವ್ರಿಗೆ ಬಿಯರ್ಡ್ ಇರ್ಬೇಕಾ?
ಹ್ಮ್
ಶೂರ್, ಪಕ್ಕ ಇರ್ಲೇಬೇಕು.
ಓ ಓ
ನಿಮ್ಗೆ ಸೋನು ಬೀಳೋದೇ ಇಲ್ಲ, ಬಿಯರ್ಡ್ ಇದ್ದ ಇರ್ಲೇಬೇಕು ನೀವು ಸೋನುಗೆ ಸೋನುಗೆ ಪ್ರಪೋಸ್ ಮಾಡ್ಬೇಕಂದ್ರೆ.
ಬ್ಯಾಡೇ ಬೇಡ, ಬ್ಯಾಡೇ ಬೇಡ ನಮಗೆ.
ಅಪ್ಪ, ಈಗ ಸಮಾಧಾನ ಆಗೋಯ್ತು. ಈ ಹುಡುಗಿನೇ ತಿಪ್ಸು.
ಹ್ಮ್ ಬೇಡ ತಾತ ಬೇಡ.
ಯಾಕೆ?
ರೀಸನ್ ಎಲ್ಲ ಹೇಳಕ್ಕಾಗಲ್ಲ, ಬೇಡ ಅಂದ್ರೆ ಬೇಡ ಅಷ್ಟೇ. ನಿನ್ ಒಳ್ಳೇದಕ್ಕೆ ಹೇಳಕ್ ಕುಂತೀನಿ. ಗಡ್ಡೆ ಎಲ್ಲ ಬೋಳ್ಸ್ಕೊಂಬಿಡಿ ಇವತ್ತು.
ಆಯ್ತು ಬಿಡು.
ನಾನ್ ಯಾರು ಗೊತ್ತಾ?
ಯಾರು? ಯಪ್ಪ, ಆ ಅಲ್ಲಿ ಮತ್ತೆ ಗ್ಯಾಪ್ ನೋಡ್ರಿ, ಐದು ಕಿಲೋಮೀಟರ್ ಐತಿ. ಹೂ, ಏ ಎದ್ರಕಣಲ್ಲ ಎದ್ರಕಣಲ್ಲ.
ಹೆದರ್ಕೋಬೇಡಿ ಹೆದರ್ಕೋಬೇಡಿ, ನಾನ್ ಕೆಟ್ಟವನಲ್ಲ, ಒಳ್ಳೆಯವನು.
ಓ
I am a good man.
ಓ ನಮ್ಮ ನ್ಯಾಷನಲ್ ಕ್ರಶ್ ಹಾಕೋಕ್ ವಿಡಿಯೋ ಕಾಲ್. ಹಾಂ ಹಾಂ.
Buddy, hi.
O
Hello, hi.
ಒಂದು ಕೆಲಸ ಮಾಡಿ, ಅಕ್ಕಿಗೂ ಜೇನ್ ಬಿಡ್ಸಕ್ ಕರ್ಕೊಂಡು ಹೋಗ್ಬಿಡು, ಖಾಲಿ ಇದ್ದಂಗೆ ಅದಾಳ ಮನ್ಯಾಗ.
ಏನೇ ಸುಂದ್ರಿ ಗಾಂಚಲಿನೇ ನೀನೆಲ್ಲ ನಿಮ್ಮ ಅಪ್ಪನ್ ಮಗಳು ಬಂದ್ರು ಬಿಡುದಿಲ್ಲ.
ಊ ಯಾರಪ್ಪ ಆಕಿ? ಹಾಂ,
I love you ಅಂದೇ ಅಂತೀನಿ.
ಬಿಡ್ಬೇಡ ಮಾಮ್ಸ್ ನೀನು, ಅವ್ರ ಅಪ್ಪನ ಮಗಳು ಅಂದ್ರೆ ಅವಳೇ. ಏ
You very chalak bro. ಹಾ, ಮೋರ್ ಚಲಾಕ್.
ಇಂಡೈರೆಕ್ಟ್ ಆಗಿ ಅವಳಿಗೆ ಪ್ರಪೋಸ್ ಮಾಡ್ತೀನಂತ ಅಂತಿದ್ಯಾ? Okay, all the best.
ನನ್ಗೆ ಡಾಕ್ಟರು ಬೇಡ, ಇಂಜಿನಿಯರು ಬೇಡ, ಆರ್ ಸಿ ಬಿಗ್ ಸಪೋರ್ಟ್ ಮಾಡೋನ್ ಸಿಕ್ಕಿದ್ರೆ ಸಾಕು, ಖುಷಿಯಾಗಿರ್ತೀನಿ.
ಮತ್ತೆ ಹಾಂ, ಇವರೆಲ್ಲ ಸಿಂಪತಿ ಕ್ಲೌಡ್ ಚೇಸರ್ಸ್. ಇವರೆಲ್ಲ ಕ್ರಿಕೆಟೇ ನೋಡಲ್ಲ, ಸುಮ್ಮನೆ ಎಲ್ಲರೂ ವಿಡಿಯೋ ಮಾಡ್ತಾರಂತ ತಾವು ಮಾಡ್ತಾರೆ ಅಷ್ಟೇ.
ಅಷ್ಟೇ.
ಏನೋ ಏನೋ ಒಂದು ಏನೋ ಮಾಡ್ತಾರಲ್ಲ, ಒಟ್ಟು ಆರ್ ಸಿ ಬಿಗೆ ಸಪೋರ್ಟ್ ಮಾಡ್ತಾರಲ್ಲ. Okay, good girl.
ಬರೀ ಇಂಥದೆಯಾ?
Hello hello baby, I miss you.
O ಏನು ಶಿಲ್ಪ, ನಿಮ್ಮ ಹುಡುಗ ಹಿಂಗ್ ನಗ್ತಿದ್ದಾನೆ?
ಏಯ್, ತಿಕ್ಕ ಮುಚ್ಕೊಂಡು ಹೋಗೋ ಹೋಗು.
ಸೊ ನೋಡಿದ್ರಲ್ಲ ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಇವತ್ತಿಗಿಷ್ಟು ಸಾಕು. ನಿಮಗೂ ಇದೇ ಥರ ವಿಡಿಯೋ ಸಿಕ್ಕರೆ ಕಳಿಸ್ರಿ, ಅವಕ್ಕೂ ರಿಯಾಕ್ಟ್ ಮಾಡೋಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ, ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಒತ್ತಿರಿ, ಲೈಕ್ ಕಮೆಂಟ್ ಶೇರ್ ಮಾಡಿರಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.